ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹೆಸರು ವಿದ್ಯಾ. ಇದು ನನ್ನ ಮೊದಲನೇ ವ್ಲಾಗು. ಸಿನ್ಸ್ ಇದು dasara ಟೈಮ್ ಆಗಿರೋದ್ರಿಂದ ನಾನು ದೇವಸ್ಥಾನದ ವ್ಲಾಗಿಂದ ಪರಿಚಯ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಗಂಗಮ್ಮ ದೇವಸ್ಥಾನ. ಇದು ನಮ್ಮ ಬೆಂಗಳೂರಿನ ಹೃದಯ ಭಾಗದಲ್ಲಿರುವ Malleshwaram ಅಲ್ಲಿರೋದು. ನೋಡಿ ಎಷ್ಟು ಚೆನ್ನಾಗಿ ಸಜ್ಜಾಗಿದೆ, ಮತ್ತೆ ಎಲ್ಲ ಕಡೆ ಲೈಟ್ಸ್ ಹಾಕಿ ಎಷ್ಟು ಚೆನ್ನಾಗಿ ಕಂಗೊಳಿಸ್ತಾ ಇದೆ. ಮತ್ತೆ ದೇವಾಲಯದ ಮುಂದೆ ಮತ್ತೆ ಒಳಗಡೆ ಬೇರೆ ಬೇರೆ ದೇವಿಯರ ಅಲಂಕಾರ ಮಾಡಿದ್ದಾರೆ. ಮುಂಭಾಗದಲ್ಲಿ ಕಾಳರಾತ್ರಿ ಮತ್ತೆ ಆನೆ ಮೇಲೆ ಅಂಬಾರಿ ಇವೆಲ್ಲವೂ ನೋಡ್ಬೋದು. ಮತ್ತೆ ಇದು ದೇವಸ್ಥಾನದ ಎಂಟ್ರೆನ್ಸು. ನಾವು ಒಳಗಡೆ ಹೋಗ್ತಾ ಇದೀವಿ. ಆಕ್ಚುಲಿ ನಾವು ಲೇಟ್ ಆಗ್ಬಿಟ್ಟಿದ್ವಿ, ಹೋದಾಗ ಬಹಳ ಲೇಟಾಗಿ ತಲುಪಿದ್ವಿ. ಬಟ್ ಅದೇ ಒಳ್ಳೇದಾಯ್ತು, ಯಾಕಂದ್ರೆ ನಮಗೆ ಫ್ರೀಯಾಗಿ ದರ್ಶನ ಸಿಕ್ತು. ಯಾಕಂದ್ರೆ ಅದಕ್ಕೆ ಮುಂಚೆ ಕೇಳ್ಪಟ್ಟಿದ್ದೆ, ತುಂಬಾ ಉದ್ದ ಕ್ಯೂ ಇತ್ತಂತೆ, ಮೈಲಿಗಟ್ಟಲೆ ನಿಂತಿದ್ರಂತೆ ಜನ. ಸೊ ನಾವು ತಲುಪಿದಾಗ ಎಲ್ಲ ಸ್ವಲ್ಪ ಕ್ರೌಡ್ ಫ್ರೀ ಆಗಿತ್ತು. ಮತ್ತೆ ನಮ್ಗೆ ಆರಾಮಾಗೆ ದೇವಿ ದರ್ಶನ ಆಯ್ತು. ನಾವು ಹೋದಾಗ ಆವತ್ತಿನ ದಿನ ಅಮ್ಮನವರಿಗೆ ಪ್ರತ್ಯಂಗರ ಅಮ್ಮನ ಅಲಂಕಾರ ಮಾಡಿದ್ರು. ಮತ್ತೆ ಇದು ದೇವಸ್ಥಾನದ ಗರ್ಭಗುಡಿ ಸುತ್ತಲೂ ನವದುರ್ಗಿಯರನ್ನು ಅಲಂಕಾರ ಮಾಡಿ ಇಟ್ಟಿದ್ರು. ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು navratri ಗಳಲ್ಲಿ durga devi ಯ ಆರಾಧನೆ ಮಾಡ್ತೀವಿ. ಮತ್ತೆ ನಾವು durga devi ಯ ಒಂದೊಂದು ರೂಪವನ್ನು ಶಕ್ತಿ, ಜ್ಞಾನ, ಭಕ್ತಿ ಮತ್ತು ವಿಜಯದ ಸಂಕೇತವಾಗಿ ನೋಡ್ತೀವಿ. ಇಲ್ಲಿ ನೀವು ಮೊದಲನೇದಾಗಿ ಮಾತೆ ಶೈಲಪುತ್ರಿ ನೋಡ್ಬೋದು. ಅವರನ್ನ ಪರ್ವತ ಪುತ್ರಿ ಅಂತಾನೂ ಕರೀತಾರೆ. ಇವರು ಭೂಮಿಯ ತಾಯಿಯ ರೂಪ. ಎರಡನೇದಾಗಿ ಬ್ರಹ್ಮಚಾರಿಣಿ ತಾಯಿ ನೋಡ್ಬೋದು. ತಪಸ್ಸಿನ ರೂಪ ಅವರು, ತಾಳ್ಮೆ ಮತ್ತು ಭಕ್ತಿಯ ಸಂಕೇತ. ಮತ್ತೆ ಮೂರನೇದಾಗಿ ಚಂದ್ರಘಂಟ ದೇವಿ ನೋಡ್ಬೋದು, ಧೈರ್ಯ ಮತ್ತು ಶಾಂತಿಯ ರೂಪ. ನಾಲ್ಕನೇ ರೂಪ ಬಂದು ಮಾತೆ ಕುಷ್ಮಾಂಡ ದೇವಿಯವರದು. ಇವರು ವಿಶ್ವ ಸೃಷ್ಟಿಯ ರೂಪ, ಮತ್ತೆ ಇವರು ಪ್ರಾಣಶಕ್ತಿ ನೀಡುವ ತಾಯಿ. ಐದನೆಯದು ಸ್ಕಂದ ಮಾತೆ. ಇವರು ಕಾರ್ತಿಕೇಯನ ತಾಯಿ, ಧೈರ್ಯ ಮತ್ತು ತಾಯಿ ಪ್ರೀತಿಯ ಪ್ರತೀಕ. ಆರನೆಯದು ಕಾತ್ಯಾಯಿನಿ. ಇವರು ಶೌರ್ಯ ಮತ್ತು ವಿಜಯದ ರೂಪ. ಹಾಗೆ ಇಲ್ಲಿ dasara ಗೊಂಬೆಗಳನ್ನು ಕೂರಿಸಿದ್ರು. ಬಹಳ ಚೆನ್ನಾಗಿತ್ತು ಗೊಂಬೆ ಅಲಂಕಾರ. ಮತ್ತೆ ಆ ಗೊಂಬೆಗಳು ರೂಫ್ ತನಕನೂ ಜೋಡಿಸಿದ್ರು. ಅದ್ರ ಮುಂದೆ ಬಹಳ ಸೊಗಸಾದ ರಂಗೋಲಿಯನ್ನು ಬಿಡಿಸಿದ್ರು. ಮತ್ತೆ ಅದಾದ ನಂತರ ದೇವಿಗಳ ರೂಪ ಕಂಟಿನ್ಯೂ ಆಗ್ತಿತ್ತು. ತುಂಬಾ ಚೆನ್ನಾಗಿತ್ತು ಅಲಂಕಾರ ದೇವಸ್ಥಾನದಲ್ಲಿ. ಎಲ್ಲೆಲ್ಲೂ ಲೈಟ್ಸ್ ಹಾಕಿದ್ರು, ಬಹಳ ಚೆನ್ನಾಗಿತ್ತು ನೋಡಕ್ಕೆ. ಮತ್ತೆ ಏಳನೇ ರೂಪ ಬಂದು ಕಾಳರಾತ್ರಿ ದೇವಿದು. ಇವ್ರದ್ದು ದುಷ್ಟರನ್ನು ನಾಶ ಮಾಡುವ ಭಯಂಕರ ರೂಪ.
ಮತ್ತೆ ಎಂಟನೆಯ ರೂಪ ಬಂದು ಮಹಾಗೌರಿದು. ಇವರು ಶುದ್ಧತೆ, ಶಾಂತಿ ಮತ್ತೆ ಕರುಣೆಯ ರೂಪ. ಒಂಬತ್ತನೆಯ ರೂಪ ಬಂದು ಮಾತೆ ಸಿದ್ಧಿದಾತ್ರಿದು. ಇವರು ಸಿದ್ಧಿ, ಜ್ಞಾನ ಮತ್ತು ಸಂಪೂರ್ಣತೆಯ ರೂಪ. navratri ಸಂದರ್ಭದಲ್ಲಿ ಪ್ರತಿದಿನ ಭಕ್ತರು ಈ ದೇವಿಯ ವಿಭಿನ್ನ ರೂಪಗಳನ್ನು ಆರಾಧಿಸಿ ಶಕ್ತಿ, ಜ್ಞಾನ, ಶಾಂತಿ ಮತ್ತು ಯಶಸ್ಸಿಗಾಗಿ ಪ್ರಾರ್ಥಿಸುತ್ತಾರೆ. ನವದುರ್ಗೆಗಳ ಆರಾಧನೆ ಮಾನವನ ಜೀವನವನ್ನು ಧೈರ್ಯ, ಭಕ್ತಿ ಮತ್ತು ಶ್ರೇಯಸ್ಸಿನ ದಾರಿಯಲ್ಲಿ ಮುನ್ನಡೆಸುತ್ತದೆ. ಇನ್ನು ಈ ದೇವಸ್ಥಾನದ ಬಗ್ಗೆ ಡೀಟೇಲ್ ಆಗಿ ಹೇಳಬೇಕು ಅಂತಂದ್ರೆ, ಗಂಗಮ್ಮ ದೇವಿ ದೇವಸ್ಥಾನವು ಶ್ರದ್ಧೆ ಮತ್ತು ಭಕ್ತಿಯಿಂದ ಕೂಡಿದ ಪವಿತ್ರ ಕ್ಷೇತ್ರವಾಗಿದೆ. ಗಂಗಮ್ಮ ದೇವಿಯನ್ನು ಶಕ್ತಿಯ ರೂಪವಾಗಿ ಆರಾಧಿಸಲಾಗುತ್ತದೆ. ಈ ದೇವಸ್ಥಾನವನ್ನು ಶತಮಾನಗಳಿಂದಲೂ ಸ್ಥಳೀಯ ಜನರ ನಂಬಿಕೆಯ ಕೇಂದ್ರವಾಗಿದ್ದು, ದೈನಂದಿನ ಪೂಜೆ ವಿಧಿಗಳು, ಜಾತ್ರೆಗಳು ಮತ್ತು ಹಬ್ಬಗಳ ಮೂಲಕ ಆಧ್ಯಾತ್ಮಿಕ ಶಕ್ತಿ ತುಂಬಿಕೊಂಡಿದೆ. ದೇವಸ್ಥಾನದ ವಾಸ್ತುಶಿಲ್ಪ, ಶಾಂತ ವಾತಾವರಣ ಹಾಗೂ ಭಕ್ತರ ಪ್ರಾರ್ಥನೆಗಳಿಂದ ತುಂಬಿದ ವಾತಾವರಣವು ದೇವಿಯ ಮಹಿಮೆಯನ್ನು ಪ್ರತಿಬಿಂಬಿಸುತ್ತದೆ. ಪ್ರತಿ ವರ್ಷ ಇಲ್ಲಿ dasara ಹಬ್ಬನ ಗಂಗಮ್ಮ ದೇವಿ ದೇವಸ್ಥಾನದಲ್ಲಿ ಬಹಳ ಅದ್ಧೂರಿಯಾಗಿ ಆಚರಿಸ್ತಾರೆ. ಈ ವರ್ಷ ಹಬ್ಬನ ಇನ್ನೂ ವೈಭವದಿಂದ ಆಚರಿಸ್ತಿದ್ದಾರೆ. ಆದ್ರೆ navratri ಮುಗಿಯೋ ಅಷ್ಟರ ಒಳಗೆ ನೀವೆಲ್ಲರೂ ಹೋಗಿ ದರ್ಶನ ಪಡೀರಿ. ಬಹಳ ಚೆನ್ನಾಗಿದೆ ಈ ದೇವಸ್ಥಾನ ನೋಡೋದಿಕ್ಕೆ. ಪ್ರತಿದಿನ ವಿಶೇಷ ಪೂಜೆಗಳು, ಅಲಂಕಾರಗಳು, ಹೋಮ ಹವನಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತೆ ಭಜನೆ ನಡೆಸ್ತಾರೆ. ಇಲ್ಲಿನ ವಿಶೇಷತೆ ದೇವಿಯ ವಿಭಿನ್ನ ಅಲಂಕಾರ ಮತ್ತೆ ಬೆಳಗ್ಗೆ ಮತ್ತು ಸಂಜೆ ವಿಶೇಷ ಮಂಗಳಾರತಿ ಮಾಡ್ತಾರೆ.
ದೇವಸ್ಥಾನದ ಸುತ್ತಮುತ್ತ ಹಲವಾರು ದೀಪಗಳಿಂದ ಜಗಮಗಿಸ್ತಿರುತ್ತೆ. ವಾತಾವರಣನೇ ಬಹಳ ಚೆನ್ನಾಗಿರುತ್ತೆ ನೋಡೋದಿಕ್ಕೆ. ಮತ್ತೆ ಭಕ್ತರು ಬಹಳ ದೂರದಿಂದ ಎಲ್ಲ ಬಂದು ಈ ದೇವಿನ ದರ್ಶನ ಪಡೀತಾರೆ. ನಿಮ್ಗಾದ್ರೆ ಈ dasara ಮುಗಿಯೋ ಒಳಗೆ ನೀವು ಹೋಗಿ ನೋಡಿ, ಬಹಳ ಚೆನ್ನಾಗಿದೆ ದೇವಿ ಅಲಂಕಾರ. ನನ್ಗಂತೂ ತುಂಬಾ ಇಷ್ಟ ಆಯ್ತು. ನೀವು ನೋಡಿದ್ರೆ ತುಂಬಾ ಇಷ್ಟ ಪಡ್ತೀರಾ. ಬಟ್ ಕ್ಯೂ ಅಲ್ಲಿ ನಿಂತ್ಕೋಬೇಕಾಗತ್ತೆ. ಬಟ್ 6 ಗಂಟೆ ಮೇಲೆ ಹೋದ್ರೆ ಬಹಳ ಚೆನ್ನಾಗಿರುತ್ತೆ ನೋಡಕ್ಕೆ. ಸಂಜೆ 6 ಗಂಟೆ ಮೇಲೆ. ಬೆಳಗ್ಗೆ ಹೋದ್ರೆ ಪ್ರಾಬಬ್ಲಿ ಅಲ್ಲಿ ಅಷ್ಟೊಂದು ಕ್ಯೂ ಇರೋದಿಲ್ಲ, ಮತ್ತೆ ಜನ ಇರಲ್ಲ ಅನ್ಕೊಂತೀನಿ. ಬಟ್ ಸಂಜೆ 6 ಗಂಟೆ ಮೇಲೆ ಕ್ರೌಡ್ ಇದ್ದೇ ಇರತ್ತೆ. ಬೇಗ ಹೋದ್ರೆ ಬೇಗ ದರ್ಶನ ಪಡಿಬಹುದು. ಇಲ್ಲ ಲೇಟಾಗಿ ಹೋದ್ರೂನು ನಮ್ ತರ ಮೇ ಬಿ ಅವಾಗ ಕ್ರೌಡ್ ಕಡಿಮೆ ಆಗಿ ಅವಾಗ್ಲೂ ದರ್ಶನ ಪಡಿಬಹುದು. ಒಮ್ಮೆ ಹೋಗಿ ನೋಡಿ. ಎಲ್ಲರಿಗೂ dasara ಹಬ್ಬದ ಶುಭಾಶಯಗಳು ಇನ್ನೊಮ್ಮೆ. ನಿಮ್ಗೆ ಈ ವ್ಲಾಗ್ ನಂದು ನೋಡಿ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನನ್ನನ್ನ ಪ್ರೋತ್ಸಾಹಿಸಿ ಇನ್ನೂ ಹೀಗೆ ಬಹಳಷ್ಟು ವ್ಲಾಗ್ನ ಮಾಡೋದಿಕ್ಕೆ. ಮತ್ತೆ ಇದನ್ನ ಹೇಳ್ತಾ ನಾನು ಇಲ್ಲಿ ಈ ವ್ಲಾಗನ್ನ ಮುಗಿಸ್ತಿದ್ದೀನಿ. ನಿಮ್ಗೆಲ್ಲ ಈ ವ್ಲಾಗು ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬೆಲ್ ಐಕನ್ನ ಹಿಟ್ ಮಾಡೋದು ಮರಿಬೇಡಿ. ನಿಮಗೆ ನೋಟಿಫಿಕೇಶನ್ ಬರುತ್ತೆ ನಾನು ಮುಂದಿನ ವ್ಲಾಗ್ಸ್ ಹಾಕಿದ್ರೆ. ಸೊ ನನ್ನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ನಾನು ಇಲ್ಲಿಯೇ ಈ ವ್ಲಾಗ್ನ ಮುಗಿಸ್ತೀನಿ. Thank you. See you all in my next vlog. Bye.